ಹ್ಮ್, ಕಡ್ಲೆಕಾಯಿ ಅಂದ್ರೆ ನನಗೆ ಸಖತ್ ಇಷ್ಟ, ಎಷ್ಟು ಚೆನ್ನಾಗೈತೆ. ಅದ್ರಲ್ಲೂ ಬೇಯಿಸಿರೋ ಕಡ್ಲೆಕಾಯಿ ಅಂದ್ರೆ ನನಗ್ ಸಖತ್ ಇಷ್ಟ. ಪಾಪ ಪಾಪ ಲೇ ಸುನಿಲ, ಇಲ್ಲ ಬಾರ ಇಲ್ಲಿ, ಒಳಿಕೆ ಒಳಿಕ್ ಬಾರ ಇಲ್ಲಿ, ಏನ್ ಮಾಡ್ತಿದ್ಯಾ, ಬಾರ ಇಲ್ಲಿ. ಆ ಈ ಅಮ್ಮಂದೊಳೆ ಏನಾರು ತಿಂತಿರ್ಬೇಕಾದ್ರೇನೆ ಕರೆಯುತ್ತೆ ಈ ಅಮ್ಮ. ಯಾಕ ಯಾಕಮ್ಮ ಬಂದೆ ತಡಿ ಬಂದೆ. ಪಾ ಇದೇನಪ್ಪ ಇದು, ಇಷ್ಟೊತ್ತರ್ಗು ಹೆಂಗೋ ಚೆನ್ನಾಗೇ ಐತೆ, ಇವಾಗ ಯಾಕ ಹೊಟ್ಟೆ ನೋವು ಬರ್ತೈತೆ ಯಾಕ? ಹ್ಮ್, ಒಂಥರ ಗುಡು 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 ಅಂತೈತೆ ಹೊಟ್ಟೆ ಎಲ್ಲ. ಏನಪ್ಪ ಮಾಡೋದು? ಅಪ್ಪ ಇನ್ನೂ ನೋವು ಬರ್ತೈತಿ, ಏನ್ ಮಾಡೋದು? ಹ್ಮ್, ಅಮ್ಮ ಹಿಂಗ ಹೇಳಣ, ಅಜ್ಜಿಗ ಅಮ್ಮಂಗೆ ಹೇಳಿರೋ ಬೈತಾರೆ, ಏನ್ ಮಾಡೋದು ಇವಾಗ?
ಏನ್ಲ ಪಾಪ, ಏನೋ ತಿಂತಿದ್ಯಾ ಅಲ್ಲೇ ಕುತ್ಕೊಂಡ್ಬಿಟ್ಟು? ಹಾ, ಏನಾದು ತಿಂತಿರೋದು?
ಆ ತಾತ, ಬೇಯಿಸಿರೋದು ಕಡ್ಲೆಕಾಯಿ ಇತ್ತಲ್ಲ, ಅದನ್ನ ತಿಂತಿದ್ದೀನಿ ಕಣ್ ತಾತೋಯ್. ತಗ ಬೇಕಂದ್ರೆ ತಿನ್ನು. ಯವ್ವ ಯವ್ವ ಹೊಟ್ಟೆ ನೋವು ಬರ್ತೈತೆ.
ಪಾಪ ಅಲ್ಲ ಕಣ್ಲ ಪಾಪ, ನಿನ್ನೆಯಿಂದ ಒಂದೇ ಸಮನೆ ನೀವನ್ನೆಲ್ಲ ತಿಂತಿದ್ಯಲ್ಲ, ನೀನ್ ಹೊಟ್ಟೆ ಚೆನ್ನಾಗೈತೇನ? ಏಯ್ ಹೊಟ್ಟೆನೋ ಬಂದ್ಬಿಡುತ್ ನೋಡು, ನನ್ನ ಮಾತ್ ಕೇಳು. ಬೇಡ ಸಾಕ್ ಕಣೋ, ಹೋಗ್ ತಗೊಂಡೋಗಿ ಒಳಗಡೆ ಕಿಡು ಹೋಗು, ನಿಮ್ಮ ಅಜ್ಜಿನ ಯಾರು ತಿಂತಾರೆ. ಅಯ್ಯ ನಿನ್ನ ಹಿಂಗ್ ಜಾಸ್ತಿ ತಿನ್ಬಾರ್ದು ಕಣ್ಲ ಪಾಪ, ಹೊಟ್ಟೆಗೆ ಸರಿ ಇರಲ್ಲ ಕಣೋ. ಪಾಪ ಇಲ್ಲಿ ನೋಡು, ನನ್ನ ಮಾತ್ ಕೇಳು. ನಿನ್ನೆಯಿಂದ ಒಂದೇ ಸುಮ್ನೆ ಬೋಂಡ ಅಂತೆ, ಒಬ್ಬಿಟ್ಟಂತೆ, ಕಡ್ಲೆಕಾಯಿ ಅಂತೆ, ಗೆಣಸು, ಅಯ್ಯೋ ಒಂದೊಂದ್ ಎರಡೆರಡು ತರ ತಿಂದಿಲ್ಲ ನೋಡು, ಹೊಟ್ಟೆ ಕೆಟ್ಬಿಟ್ಟು ಅಯ್ಯ ಅಂತ್ಯ, ಹೊಟ್ಟೆ ನೋವು ಬಂದ್ಬಿಡುತ್ ಕಣೋ, ಬೇದಿ ಆಗ್ಬಿಡುತ್ತೆ. ನನ್ ಮಾತ್ ಕೇಳಪ್ಪ, ತಗೊಂಡೋಗಿ ಒಳಗಡೆ ಕಿಡು, ಜಾಸ್ತಿ ತಿನ್ಬೇಡ ಕಣ್ಲ ಪಾಪ.
ಆ, ಏನು ಆಗಲ್ ಕಣ್, ಸುಮ್ನಿರ್ ತಾತ ನೀನು. ಆ, ತಿಂದ್ರೆ ಏನಾಗುತ್ತೆ? ಏನು ಆಗಲ್ಲ, ಸುಮ್ನಿರು.
ನನ್ಗೇನಾಗ್ಬೇಕಾಯ್ತು ತಿನ್ನು. ಓಹೋ, ಆಮೇಲೆ ಹೊಟ್ಟೆ ನೋವು ಬಂದ್ಬಿಟ್ಟು ಬೇದಿ ಗೀದಿ ಆಗಿ ಅಯ್ಯೋ ಅಂತೀಯಲ್ಲ, ಅವಾಗ ಗೊತ್ತಾಗುತ್ತೆ ನಿನ್ಗೆ. ಸ್ಕೂಲಿಗೆ ಇಲ್ಲಿಗೆ ಹೋಗಿ ಅಲ್ಲಿಂದ ಬೇದಿ ಆಗ್ತೈತಂತ ವಾಪಸ್ ಬರ್ತೀಯ ನೋಡು, ಹೊಟ್ಟೆ ನೋವು ಬರ್ತೈತಂತ, ಅವಾಗ ಗೊತ್ತಾಗುತ್ತೆ ನಿನ್ಗೆ. ಆಹಾ, ಹೇಳೋದೊಂದ್ ಮಾತ್ ಕೇಳಲ್ಲ ಈ ಹುಡ್ಗ.
ಅಜೋ ಯಾಕೆ ಏನಾಯ್ತದ ಹಿಂಗ್ ಆಡ್ತಿದ್ಯಾ? ಹುಡುಗನ್ ಯಾಕ ಬೈತಿರಂಗಿದ್ಯಾ? ಹಾ, ಕಡ್ಲೆಕಾಯಿ ತಿಂತಿದ್ದಾನ, ಅವನೇನ್ ಮಾಡ್ತಿದ್ದಾನ? ಸುಮ್ನಿರು, ತಿನ್ಲಿ, ಏನೂ ಆಗಲ್ಲ.
ನೋಡ ಈ ಅಜ್ಜಿ ಹೆಂಗ್ ಮಾತಾಡುತ್ತಂತ. ಅಲ್ಲ ಕಣೆ, ನಿನ್ನೆಯಿಂದ ಒಂದೊಂದ್ ಎರಡೆರಡು ತರ ತಿನ್ನಾನೇನೆ ಅವನು, ಆಸೆಗೆ ತಿನ್ಬಿಡ್ತಾನ ಕಣೆ, ಮಕ್ಳಿಗೆ ಗೊತ್ತಾಗಲ್ಲೋ. ತಿರ್ಗಾ ಅಯ್ಯೋ ಅನ್ನೋರ್ ನಾವೇ ಕಣೆ, ನನ್ನ ಮಾತ್ ಕೇಳಿ ಹೊಟ್ಟೆ ಗಿಟ್ಟೆ ಕೆಟ್ಟಿ ಬೇದಿ ಗಿದಿ ಆಗಿ ಅಯ್ಯೋ ಅಂತಾನ ಕಣೆ. ಮತ್ತೆ ರಾತ್ರಿ ಎಲ್ಲ ನಿದ್ದೆ ಮಾಡಲ್ ನೋಡು, ನನ್ನ ಮಾತ್ ಕೇಳು, ಹಾಸ್ಪಿಟ್ಲ್ ಕರ್ಕೊಂಡ್ ಹೋಗ್ಬೇಕಾಗುತ್ತೆ. ಲೇ ಪಾಪ ಬೇಡ ಕಣ, ನನ್ನ ಮಾತ್ ಕೇಳ ಪಾಪ, ನೀನೇ ತಿನ್ನು ಅನ್ಕೊಂಡು ನೀ ಯಾರು ಅಲ್ಲೋ. ಆ ಆಸೆಗೆ ಒಂದೆರಡು ತಿನ್ಬಿಡ್ತೀಯ, ಏನೋ ತಿನ್ಬೇಕಂತ, ಆಮ್ಯಾಕಿಂದ ನೀನೇ ಅಯ್ಯೋ ಅಂತೀಯ ನೋಡು, ನನ್ನ ಮಾತ್ ಕೇಳು.
ಇಲ್ಲ ಪಾಪ, ತಾತ ಹೇಳ್ತೈತ್ ನೋಡು, ಆ, ಹೊಟ್ಟೆಲಿ ಅಜೀರ್ಣ ಆಗಿ ಮತ್ತೆ ತಿರ್ಗಾ ಹೊಟ್ಟೆ ನೋವು ಬಂತು ಅಂತ ಅಯ್ಯೋ ಅಂದ್ಯಾ, ಬೇದಿಗಿದಿ ಆದತ್ತು. ಬೇಡ ಕಣ್, ಸುಮ್ನಿರು, ಜಾಸ್ತಿ ತಿನ್ಬೇಡ. ಅಮ್ಮ ಸರ್ಕಣಜಿ ಆಯ್ತು, ನಾನೇನ್ ತಿನ್ನಲ್ಲ ಬಿಡು. ಅಜಯ್ ತಡಿ ಒಂದಿಟ್ಟು ಬಂದೆ ತಡಿ, ಇಲ್ಲೊಂದ್ ಸ್ವಲ್ಪ ಹೋಗ್ ಬರ್ತೀನಿ. ಏನಪ್ಪ ಮಾಡೋದು, ಬೇದಿ ಆಗಂಗ ಆಗ್ತೈತೆ. ಈ ತಾತ ಹೆಂಗ್ ಹೇಳ್ತೈತೆ ಹಂಗೆ ಆಗ್ತೈತೆ ನನ್ಗೆ. ಯಾಕ ಈ ಹೇಳ್ಕೊಂಡ್ರೆ ಎಲ್ ಬೈಯತ್ತು ಅಂತ ನನ್ಗೆ ಹೆದರಿಕೆ ಆಗ್ತೈತೆ. ಹ್ಮ್, ನೀರ್ ಕಡೆಗೆ ಹೋಗಂಗ ಆಗ್ತೈತೆ. ಮೊದ್ಲು ಹೋಗ್ ಬರ್ತೀನಿ ವಾಶ್ರೂಮಿಗೆ, ಆಮ್ಯಾಕಿಂದ ಬರ್ತೀನಿ ಬೇಕಾದ್ರೆ.
ಯಾಕ ಒಬ್ನೇ ನಿನ್ ಕಡೆ ಏನೋ ಯೋಚನೆ ಮಾಡ್ತಿದ್ಯಾ? ಯಾಕೋ, ಯಾಕೆ ಏನಾಯ್ತಾ? ಆ ಎಲ್ಲೋಗ್ಬೇಕು?
ಎಲ್ಲೂ ಇಲ್ಕಂಡ್ ತಡಿ ತಾತ, ಇಲ್ಲ ಎಲ್ಲ ಹೋಗ್ತೀನಿ ಒಂದ್ರಿಟ್ಟು ತಡಿ, ಬಂದೆ ಬಂದೆ ತಡಿ.
ಇದ್ಯಾಕೆ ಈ ಹುಡುಗ ಹಿಂಗ್ ಹೋದ? ಏನೋ ಯೋಚನೆ ಮಾಡ್ಕೊಂಡು ಒಂದ್ ಗಳಿಗೆ ನಿನ್ಕೊಂಡು ಏನೋ ಯೋಚನೆ ಮಾಡ್ಕೊಂಡು ಬುರ್ರ ಅಂತ ಹೋಗ್ತಿದ್ದಾನಲ್ಲೇ ಓಡ್ಕೊಂಡು. ಆ ಯಾಕೆ ಏನಾಯ್ತು ಈ ಹುಡುಗನ್ನ? ಎಲ್ಲಿ ಹೋಗ್ತಿದ್ದಾನ ಅವನು?
ಅದೇ ಕಣಜ, ನಾನು ಅವಾಗ್ಲಿಂದ ಯೋಚನೆ ಮಾಡ್ತಿದ್ದೀನಿ, ಯಾಕ ಮಂಕ್ ಬೇರೆ ಆಗಿದ್ದ, ಏನಾಯ್ತ ಏನ ನೋಡಂತಡಿ. ಯಾರಾರ ಹುಡುಗರು ತಾವೆಲ್ಲಾರ ಆಟ ಆಡಕ್ಕೆ ಏನಾರ ನೆನ್ಪ್ ಮಾಡ್ಕೊಂಡು ಓಡೋದ್ನೋ ಏನ ನೋಡೋಣಂತೆ ತಡಿ, ಬಂದಾದ್ಮೇಲೆ ಕೇಳಿದ್ರೆ ಆಗುತ್ತೆ. ಬಾ, ಹೊಟ್ಟೆ ನೋವು ಬರ್ತೈತೆ ತಿರ್ಗಾ. ಇವಾಗಿನ ನೀರ್ ಕಡೆಗೆ ಹೋಗ್ ಬಂದ್ರು ತಿರ್ಗಾ ಹೊಟ್ಟೆ ನೋವು ಬರ್ತೈತಲ್ಲಪ್ಪ, ಏನ್ ಮಾಡೋದು? ನನ್ ಕೈಲಂತೂ ಆಗ್ತಿಲ್ಲ. ಹ್ಮ್ ಕಕ್ಕಣಂಗ್ ಬೇರೆ ಆಗ್ತೈತೆ. ಅಜ್ಜಿಗ ತಾತಂಗ ಹೋಗ್ಬಿಟ್ಟು ಹೇಳ್ತೀನಿ. ಯಪ್ಪ, ನಂಗಂತೂ ಸುಸ್ತೆಲ್ಲ ಆಗಂಗ ಆಗ್ತೈತೆ. ಅಲ್ಲ, ಎರಡ್ ಮೂರ್ ಸಲ ನೀರ್ ಕಡೆಗೆ ಹೋಗ್ಬಿಟ್ಟಿದೀನಿ, ಬೇದಿ ಎಲ್ಲ ಆಗ್ತೈತೆ. ಏನ್ ಮಾಡೋದು ಇವಾಗ? ಹೋಗಿ ಅಜ್ಜಿಗೂ ತಾತಂಗೆ ಹೇಳ್ತೀನಿ, ನನ್ ಕೈಲಂತೂ ತಡೆಯಕ್ಕಾಗ್ತಿಲ್ಲ. ಲೋ ಸುನಿಲ, ಸುನಿಲ, ಲೋ ಏನ್ಲ ಮಾಡ್ತಿದ್ಯಾ? ಈ ನನ್ನ ಮಗ ಬೇರೆ ಬಂದ ಚಂದು, ಈ ಟೈಮಲ್ಲೇ ಬರ್ಬೇಕಾ ಇವನು? ಇವನಿಗೇನಾದ್ರೂ ನನಗೆ ಬೇದಿ ಆಗ್ತೈತಂತ ಗೊತ್ತಾಗ್ಬಿಟ್ರೆ ಮುಗ್ದೆ ಹೋಯ್ತು. ಫ್ರೆಂಡ್ಸ್ಗಳ ಮುಂದೆ ಸ್ಕೂಲಲ್ಲೆಲ್ಲ ಹೇಳ್ಕೊಂಡು ಆಡ್ಕೊಳ್ತಾನೆ ಇವನು, ಇವನಿಗಂತೂ ಗೊತ್ತಾಗ್ಬಾರ್ದು. ಓ ಸುನಿಲ, ಇದೇನಲ್ಲ ಎಷ್ಟು ಸಲ ಕೂತ್ಕೊಂಡು ಆ ಕಡೆನೇ ಮಕ ಮಾಡ್ಕೊಂಡು ನಿಂತಿದ್ಯಾ? ಲೋ ತಿರ್ಗಾ ಈ ಕಡೆ ಯಾಕ್ಲಾ ಚಂದು ಹಿಂಗ್ ಕೂತ್ಕೊಂತಿದ್ಯಾ? ಯಾಕೆ ಏನಾಯ್ತು? ಆ ಏನ್ ಹೇಳು? ಓ ಏನಿಲ್ಲ ಕಣಲ್ಲ, ಎಲ್ಲಾರು ಕ್ರಿಕೆಟ್ ಆಡಕ್ ಹೋಗ್ತಿದಾರ ಕಣಲೋ, ಬಾ ಹೋಗೋಣ ಕ್ರಿಕೆಟ್ ಆಡಕ್ಕೆ. ಹ್ಮ್ ಕ್ರಿಕೆಟ್ ಬೇರೆ ಆಡ್ತಾರೆ ಕ್ರಿಕೆಟ್. ನನ್ಗೆ ಎಲ್ಲ ಕಿತ್ಕೊಂಡು ಹೋಗ್ತೈತಿ ಇಲ್ಲಿ ಕೆಳಗಡೆಯಿಂದ. ಈ ನನ್ನ ಮಗನ್ ಕ್ರಿಕೆಟ್ ಆಡ್ತಾರಂತೆ. ಇಲ್ಲ ಕಣಲೋ ಚಂದು, ನನ್ಗೆ ಹೋಮ್ವರ್ಕ್ ಬರೆಯೋದೈತೆ, ನಾನ್ ಬರ್ಕೋಬೇಕು, ಹೋಗು, ನಾನ್ ನಾಳೆ ಬರ್ತೀನಿ, ಇವತ್ತು ಬರಲ್ಲ. ಲೋ ನನ್ ಮಗನೇ ಸುನಿಲ, ಯಾಕಲ್ಲ ಬರಲ್ಲ ಅಂತಿದ್ಯಾ? ಲೋ ಬಾರಲೋ ಹೋಗೋಣ, ಹುಡುಗರು ಬೇರೆ ಕಡಿಮೆ ಇದಾರ ಕಣಲ್ಲ ಇವತ್ತು. ಒಂದ್ ಕೆಲ್ಸ ಮಾಡೋಣ, ನಾನು ನೀನು ಇಬ್ರಾಳು ಒಂದೇ ಟೀಮಿಗೆ ಹೋಗೋಣ, ಬಾರಲ್ಲ ಸುನಿಲ? ಪ್ಲೀಸ್ ಕಣ್ ಬಾರಲೋ. ಇಲ್ಲ ಕಣ್ ಹೋಗಲ್ಲ ಚಂದು, ಸುಮ್ನೆ ನಾನು ಬರಲ್ಲ ಇವತ್ತು. ಯಪ್ಪ ಯಾಕಲ್ಲ ಸುನಿಲ ಮಕ ಹಿಂಗ್ ಮಾಡ್ಕೊಂಡಿದ್ಯಾ? ಲೋ ಮಕ ಎಲ್ಲ ಬತ್ತೋಗಂಗಾಗೈತಲ್ಲ, ಅಳರಂಗ್ ಮಕ ಮಾಡ್ಕೊಂಡ್ಬಿಟ್ಟಿದ್ಯಾ ಯಾಕಲ್ಲ? ಯಾಕೆ ಏನಾಯ್ತು? ಯಪ್ಪ ನೋಡ್ ನಿನ್ ಮಕ ಹೆಂಗಾಗೈತೆ. ಓ ಚಂದು, ಚಂದು ನೀನು ಯಾರಿಗೂ ಹೇಳ್ಬೇಡ ಕಣಲ್ಲ. ಮತ್ತೆ ನಿನ್ನೆಯಿಂದ ನಿನ್ನೆ ಹಬ್ಬ ಇತ್ತಲ್ಲ, ಅದಕ್ಕೆ ಬೋಂಡ ಒಬ್ಬಿಟ್ಟು ಕಡ್ಲೆಕಾಯಿ ಗೆಣಸು ಎಲ್ಲದನ್ನು ತಿನ್ಬಿಟ್ಟು ಹೊಟ್ಟೆ ನೋವು ಬರ್ತೈತೆ ಕಣಲ್ಲ, ಬೇದಿ ಆಗ್ತೈತೆ, ಎರಡ್ ಮೂರ್ ಸಲ ಬೇದಿ ಆಗ್ಬಿಟ್ಟೈತೆ ಕಣಲ್ಲ. ಹೊಟ್ಟೆಲೆಲ್ಲ ಗುಡ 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 ಅಂತೈತೆ, ಅಜೀರ್ಣ ಆಗೈತು ಆಯ್ತು ಏನೋ ಗೊತ್ತಿಲ್ಲ ಕಣಲ್ಲ, ಕಕ್ಕಣಂಗೆಲ್ಲ ಆಗ್ತೈತೆ, ಸಖತ್ ಸುಸ್ತಾಗ್ತೈತೆ ಕಣಲ್ಲ. ಅದಕ್ಕೆ ನನಗಿವತ್ತು ಆಟ ಆಡಕ್ ಬರಲ್ಲ ಕಣಲ್ಲ ನಾನು, ನೀನೇ ಹೋಗಿ ಆಟ ಆಡ್ಕೊ ಹೋಗು. ಯಪ್ಪ ಅಲ್ಲಿ ನೋಡಲ್ಲ ಸುನಿಲ ಹೆಂಗಾಗೈತ್ ನಿನ್ ಮಕ. ನಾನ್ ನಿನ್ನೆನೆ ಹೇಳ್ದೆ ತಾನೆ ನಿನ್ಗೆ, ಜಾಸ್ತಿ ತಿನ್ಬೇಡ ಕಣಲೋ, ಹೊಟ್ಟೆ ಕೆಟ್ಟೋಗ್ಬಿಡುತ್ತಂತ ಹೇಳಿದ್ರು ನೀನ್ ಮಾತೆ ಕೇಳಿಲ್ಲ. ಅಲ್ಲಿ ನೋಡಲಿ ನಿನ್ ಮಕ ಆಗಿರೋದು. ಲೋ ಲೋ ಸುನಿಲ, ತಡಿ, ನಿಮ್ಮ ಅಜ್ಜಿಗ ನಿಮ್ ತಾತಂಗೆ ಕರ್ಕೊಂಬರ್ತೀನಿ ತಡಿ. ಹುಷಾರಿಲ್ಲ ಸುನಿಲಂಗೆ, ಹೊಟ್ಟೆ ನೋವು ಬರ್ತೈತೆ, ಬೇದಿ ಆಗ್ತೈತಂತೆ, ಸುಸ್ತಾಗ್ಬಿಟ್ಟಿದಾನಂತ ಹೇಳ್ತೀನಿ ತಡಿ. ಆ ನನ್ನ ಮಗನೇ ನನ್ನ ಮಾತು ಕೇಳು, ಹೋಗಿ ಕರ್ಕೊಂಬರ್ತೀನಿ, ಸುಮ್ನಿರು ಒಂದ್ ರೇಟು, ಇಲ್ಲೇ ಇರು, ಎಲ್ಲೋ ಬರಕ್ ಹೋಗ್ಬೇಡ ನೀನು.
ಬೇಡ ಕಣಲ್ಲ ಚಂದು, ಹ್ಮ್, ನಮ್ಮ ಅಜ್ಜಿಗೆ ಹೇಳಿದ್ರೆ ಬೈಯತ್ ಕಣಲ್ಲ, ನಮ್ ತಾತ ಬೈಯುತ್ತೆ, ಸುಮ್ನಿರು ಬೇಡ. ಅವನು ಇವ್ನು ಹಿಂಗಾಡ್ತಾನೆ ಇವನು, ಲೋ ಸುಮ್ನಿರಲ್ಲ, ಹೋಗ್ ಕರ್ಕೊಂಬರ್ತೀನಿ ತಡಿ ನಿಮ್ ತಾತಂಗ ನಿಮ್ಮ ಅಜ್ಜಿಗೆ. ಆ, ಹೊಟ್ಟೆ ನೋವು ಜಾಸ್ತಿ ಆದ್ರೆ ಏನಪ್ಪ ಮಾಡ್ತೀಯಾ? ಆ ಹೋಗ್ ಕರ್ಕೊಂಬರ್ತೀನಿ, ಸುಮ್ನಿರಲ್ಲ, ಇಲ್ಲ ಇರು, ಎಲ್ಲ ಹೋಗ್ಬೇಡ. ಹ್ಮ್, ಇಲ್ಲ ಕಣ್ ನಡಿ, ನಾನು ಬರ್ತೀನಿ, ಏನು ಆಗಲ್ಲ. ಹ್ಮ್, ನಡಿ, ನಾನು ಬರ್ತೀನಿ ನಿನ್ ಜೊತೆನೇನೆ. ಸರಿ ಸರಿ ಆಯ್ತು ಬಾ, ಹೋಗೋಣ ಬಾ. ಹಸುಗಳಿಗೆ ಮೇವಾಕಿ ನೀರ್ ಕುಡಿಸ್ ಬಂದ ತಿರ್ಗಾ ಹೋಗ್ಬೇಕಜ್ಜ ನೀನು?
ಇಲ್ಲ ಕಣೆ, ಎಲ್ಲ ಮೇವ್ ಹಾಕಿ ನೀರೆಲ್ಲ ಕುಡ್ಸಿ ನೆರಳಲ್ಲಿ ಕಟಾಕ್ ಬಂದಿದ್ದೀನಿ. ಆಮಾಕಿಂದ ಹೋಗಿ ಇಟ್ಕೊಂಬಂದ್ರೆ ಆಗುತ್ತೆ ಸುಮ್ನಿರು. ಇವಾಗ ಒಂದ್ ಗಳಿಗೆ ಸುಧಾರಿಸ್ಕೊಳಣ, ಊಟ ಮಾಡಿ ಒಂದ್ ಗಳಿಗೆ ಸುಧಾರಿಸ್ಕೊಳಣ ಅಂತ ಬಂದೆ ಕಣೆ. ಕಣೆ ಸರೋಜಮ್ಮ ಎತ್ಲಾಗ ಹೋದ್ಲಿ ಕಾಣ್ತಾನೆ ಇಲ್ಲೋ? ಆ
ಆ ಹುಡುಗಿ ಬಟ್ಟೆ ತೊಳಿತಿದ್ದಾಳೆ. ಆ, ನಿನ್ನೆ ಬೇರೆ ಎಲ್ಲಾರು ಸ್ನಾನ ಮಾಡಿರು ನೋಡು ಮನೆಯವರೆಲ್ಲ ಹಬ್ಬಕ್ಕಂತ, ಹಂಗಾಗಿ ಬಟ್ಟೆ ಬೇರೆ ಜಾಸ್ತಿ ಆಗ್ಬಿಟ್ಟಿದ್ದು, ಎಲ್ಲ ತೊಳಿತಾ ಕುಂತಿದ್ದಾಳೆ. ಇನ್ನೇನ್ ಆಯ್ತು ಅನ್ಸುತ್ತೆ. ಆ ತಡಿ, ಯಾಕೆ ಆ ಹುಡುಗಿ ಇವಾಗ?
ಏನಿಲ್ಲ ಕಣೆ, ಬೇಜಾರಾಗಂಗ ಆಗ್ತಿತ್ತು, ಒಂದ್ ತೊಟ್ಟು ಟೀನಾರ ಇಟ್ಕೊಂಬರ್ತಾರಂತ ಕೇಳ್ದಮ್ಮ. ಹೋಗ್ ನೀನೇ ಒಂಚೂರು ಇಟ್ಕೊಂಬರ್ತೀಯನೆ, ಟೀ ಕುಡಿಯಂಗ ಆಗ್ಬಿಟ್ಟೈತೆ. ಹಾ ಹೋಗೆ ಒಂದ್ ರೇಟ್ ಇಟ್ಕೊಂಬ ಒಂಚೂರೇ ಚೂರು.
ಸುಮ್ಮನ್ ಕೂತ್ಕೊಳ್ಳೋದೆ ಸಾಕು, ಯಾವಾಗ ನೋಡು ಬರೀ ಟೀ ಟೀ ಅಂತ ಹೇಳ್ತಿರ್ತೀಯಪ್ಪ, ಅದೆಷ್ಟಂತ ಕುಡಿತೀಯ? ಇವಾಗ ಕುಡಿದ್ರೆ ಊಟ ಮಾಡೋ ಟೈಮಲ್ಲಿ ಇವಾಗ ಕುಡಿದ್ರೆ ಆ ಹೊಟ್ಟೆ ತುಂಬಂಗ್ ಆಗ್ಬಿಟ್ಟು ಊಟ ಸೇರಲ್ಲ, ಸುಮ್ನಿರು. ಆಮ್ಯಾಕಿಂದ ಬೇಕಾದ್ರೆ ಊಟ ಮಾಡ್ಕೊಂಡು ಒಂದ್ ಅರ್ಧ ಮುಕ್ಕಾಲ್ ಗಂಟೆ ಆದ್ಮೇಲೆ ಬೇಕಾದ್ರೆ ಕುಡ್ದು ಆಮ್ಯಾಕಿಂದ ಬೇಕಾದ್ರೆ ಹಸ್ಕುಳ್ನ ಇಟ್ಕೊಂಬರಕ್ ಹೋಗುವಂತೆ, ಇವಾಗ ಊಟ ಮಾಡುವಂತೆ ಸುಮ್ನಿರು, ಹೊಟ್ಟೆ ತುಂಬಾ.
ಸುಮ್ಮಕ್ ಹೋಗೆ ಇಟ್ಕೊಂಬವು, ಏನು ಆಗಲ್ ಕಣ್, ಹೋಗೆ ಒಂದ್ ಒಂದ್ ಚೂರೇ ಚೂರು ಇಟ್ಕೊಂಬ ಹೋಗೆ, ಜಾಸ್ತಿ ಏನ್ ಬೇಡ.
ಚಂದು, ನಮ್ ತಾತ ಮುಂದೆ ಹೇಳ್ಬೇಡ ಕಣಲು, ನಮ್ಮ ಅಜ್ಜಿಗೆ ನಿಧಾನ ಕೇಳು. ಹ್ಮ್, ನಮ್ ತಾತಂಗ್ ಗೊತ್ತಾಗ್ಬಿಟ್ರೆ ಬೈಯುತ್ತೆ. ಅಜಯ್, ಗೌರಜ್ಜೆ, ಗೌರಜ್ಜೆ, ಯಾಕಲ್ಲ ಪಾಪ, ಯಾಕೇನಾಯ್ತಾ? ಹಾ, ಯಾಕೆ ಹಿಂಗ್ ಕೂತ್ಕೊಳ್ತಿದ್ಯಾ? ಅಯ್ಯ ಅಯ್ಯ ಅಯ್ಯ, ಇಲ್ಲಿ ಮಗ್ಳಿಗೆ ನಿನ್ಕೊಂಡ್ಬಿಟ್ಟು ಪಕ್ಕದಲ್ಲೇ ನಿನ್ಕೊಂಡ್ಬಿಟ್ಟು ಹಿಂಗ್ ಕಿರ್ಚಾಡ್ತಿದ್ಯಲ್ಲ ಯಾಕ ಪಾಪ? ಸುನಿಲ, ಯಾಕ ಮಕ ಒಂಥರ ಮಾಡ್ಕೊಂಡಿದ್ಯಾ? ಹಾ, ಮಕ ಸೊಪ್ಪಗ್ ಮಾಡ್ಕೊಂಡ್ಬಿಟ್ಟಿಯಲ್ಲೋ ಯಾಕಪ್ಪ? ಯಾಕೇನಾಯ್ತಾ? ಎಲ್ಲಾರ ಬಿದ್ಗಿದ್ ಬಂದ ಏನ? ಅಜಯ್, ಮತ್ತೆ ಸುನಿಲಂಗೆ ಹುಷಾರಿಲ್ಲ ಕಣಜಿ. ಯಾಕ ಎರಡ್ ಮೂರ್ ಸಲ ಬೇದಿ ಮಾಡ್ಕೊಂಡ್ಬಿಟ್ಟಾನೆ. ಹ್ಮ್ ನಾನು ವಾಶ್ರೂಮ್ ಹತ್ರ ಹೋದೆ ಹುಡ್ಕೊಂಡು, ಅವಾಗ ಸುಸ್ತಾಗ್ ಕುಂತಿದ್ದ ಕಣಜಿ. ಯಾಕ ಎರಡ್ ಮೂರ್ ಸಲ ಬೇದಿ ಆಗಂಗ ಆಗ್ಬಿಟ್ಟೈತಂತೆ, ಕಕ್ಕಣಂಗ್ ಬೇರೆ ಆಗ್ತೈತೆ, ಹಂಗೇನೇನೆ ಹೊಟ್ಟೆ ಎಲ್ಲ ತೊಳ್ಸಂಗ್ ಆಗ್ತೈತ್ ಕಣಲ್ಲ, ಅಜೀರ್ಣ ಆಗಂಗ ಆಗ್ತೈತೆ, ನನ್ಗೆ ಸುಸ್ತಾಗ್ತೈತೆ ಅಂತ ಹೇಳ್ದ. ಅದಕ್ಕೆ ಎದ್ರಕೊಂಡ್ ಕುಂತಿದ್ದ, ನೀವು ಬೈತೀರಂತ ನಾನ್ ಕರ್ಕೊಂಬಂದೆ ಕಣಜಿ. ನೋಡು ಯಾಕ ಸುಸ್ತಾಗ್ಬಿಟ್ಟಿದಾನೆ. ಈ ಹುಡುಗ ಏನಾಯ್ತ ನನ್ನಪ್ಪ? ಪಾಪ ಬಾರಪ್ಪ ಇಲ್ಲಿ, ಬಾರೋ ಇಲ್ಲಿ, ಏನಾಯ್ತು? ಓಹೋ, ನಾನು ಹೊಡಿತಿದ್ನೇನಾ? ಹಿಂಗ್ ಹಿಂಗ್ ಆಗ್ತೈತ್ ಕಣಜಿ, ನನ್ಗೆ ಹೊಟ್ಟೆ ನೋವು ಬರ್ತೈತೆ, ಬೇದಿ ಆಗಂಗ್ ಆಗ್ತೈತ್ ಕಣಜಿ ಅಂತ ಹೇಳಿದ್ರೆ ನಾನೇನು ಹೊಡಿತಿದ್ನ ನಿನ್ಗೆ? ಆ ಹೊಟ್ಟೆ ನೋವ್ತೈತಂತ ಎದ್ರಕೊಂಡು ಅಲ್ಲಿ ಯಾಕ ಹೋಗಿ ಕೂತ್ಕೊಂಡ್ಬಿಟ್ಟಿದ್ದೆ ನೀನು? ಬಾರ ಇಲ್ಲಿ, ಯಾಕೆ ಏನಾಯ್ತು, ಬಾರ ಇಲ್ಲಿ.
ಅಲ್ಲ ಪಾಪ, ಯಾಕೆ ಏನಾಗ್ತೈತ? ಹಾ ಯಾಕೆ ಏನಾಗ್ತೈತೆ ಹೇಳು.
ಅಜಯ್, ಅಜಯ್, ಮತ್ತೆ ಯಾಕ ಹೊಟ್ಟೆಲೆಲ್ಲ ಗುಡು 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 ಅನ್ನಂಗ ಆಗ್ತೈತ್ ಕಣಜಿ, ಹೊಟ್ಟೆಲ್ಲ ತೊಳಸ್ದಂಗ ಆಗ್ತೈತ್ ಕಣಜಿ, ಸುಸ್ತಾಗಂಗ ಆಗ್ತೈತ್ ಕಣಜಿ.
ಕಂಡ ಪಾಪ, ನಿನ್ಗೆ ಬೆಳಿಗ್ಗೆಯಿಂದ ಬಡ್ಕಂಡೆ ತಾನೆ ನಿನ್ಗೆ? ಹಾ, ಎಷ್ಟು ಸಲ ಹೇಳಿದ್ದು ಕಡ್ಲೆಕಾಯಿ ಅವು ಇವು ತಿನ್ಬೇಡ ಕಂಡ್ಲ ಪಾಪ, ಒಬ್ಬಿಟ್ಟಂತೆ ಬೋಂಡ ಅಂತೆ ಒಂದೊಂದ್ ಎರಡೆರಡು ತರ ತಿಂದ್ಯಾ ನೀನು, ಅಜೀರ್ಣ ಆಗಂಗ ಆಗೈತೆ, ಇನ್ನೇನಾಗುತ್ತೆ? ಹಾ ಬಾ ಒಂದ್ ಗಳಿಗೆ ಕುತ್ಕ ಬಾ, ಒಂಚೂರು ಬಿಸಿನೀರ್ ಕುಡಿದ್ಬಿಟ್ಟು ಹಂಗೇನಾದ್ರೂ ತಿರ್ಗಾ ಏನಾದ್ರೂ ಆದ್ರೆ ಹಾಸ್ಪಿಟ್ಲ್ ಕರ್ಕೊಂಡು ಹೋದ್ರೆ ಆಗುತ್ತೆ, ಬಾಯ್ಲಿ ಕುತ್ಕ ಬಾ.
ಎಲ್ಲ ಸುಮ್ಮನ್ ಕೂಕ್ಕಳಜ, ಹುಡುಗನ ಯಾಕೆ ಹಿಂಗ್ ಗದ್ರಸ್ತೀಯೋ? ಆ ಅವನೇನೆ ಹುಷಾರಿಲ್ಲ ಅಂತ ಅಯ್ಯ ಅಂತಿದ್ದಾನೆ, ಅದ್ರಲ್ಲಿ ವಜ್ಜ ಯಾಕ ಗದ್ರಸ್ತೈತೆ.
ಅಲ್ಲ ಕಣೆ, ಆ ಹುಡ್ಗಂಗ್ ಬೈಬಾರ್ದು ಕಣೆ, ಮೊದ್ಲು ನಿನಗ್ ಬೈಬೇಕಣೆ. ಆಹಾ, ಒಬ್ನೇ ಮಗ ಒಬ್ನೇ ಮಗ ಅಂತ ಅದು ಇದು ತಿನ್ಸ್ಬಿಟ್ಟು ಹೊಟ್ಟೆ ಕೆಡಿಸಿದ್ರೆ ಸರಿ ಆಗುತ್ತೇನೆ? ಬಡ್ಕಂಡೆ ತಾನೆ ನಿನ್ಗೆ? ಹಾ, ಜಾಸ್ತಿ ತಿನ್ನಿಸ್ಬೇಡ ಕಣೆ, ಅಜೀರ್ಣ ಆಗಂಗ ಆಗುತ್ತೆ. ಚಿಕ್ಕ ಮಕ್ಳಿಗ್ ಗೊತ್ತಾಗಲ್ಲಮ್ಮ, ನಿನ್ಗೂ ಗೊತ್ತಾಗಲ್ವೇನೆ? ಹಾ ನೋಡೀಗ ಅಯ್ಯ ಅಂತಿರೋದ್ ನೋಡ ಆ ಹುಡ್ಗುನ. ಪಾಪ ಹೊಟ್ಟೆ ನೋವು ಜಾಸ್ತಿ ಬರ್ತೈತೇನಾ? ಹಾ, ಸುಸ್ತಾಗಂಗ ಆಗ್ತೈತೇನಾ?
ಕಾಣ್ತಾತ ಇವಾಗ ಒಂದ್ ಸ್ವಲ್ಪ ಹೊಟ್ಟೆ ನೋವು ಕಡಿಮೆ ಆಗೈತೆ, ಹ್ಮ್ ಸುಸ್ತಾಗಂಗ ಆಗ್ತೈತೆ.
ನೋಡೋಣ ತಡಿಯಪ್ಪ ಹಂಗಾರೆ, ಹೋಗ್ಬಿಟ್ಟು ನಾನು ತೋಟದತ್ರ ಹೋಗ್ಬಿಟ್ಟು ಒಂದೆರಡು ಎಳ್ಳೀರ್ ಕೊಚ್ಕೊಂಡ್ ಬರ್ತೀನಿ. ಆ ಕುಡಿಯುವಂತೆ ಮೊದ್ಲು ಸುಸ್ತು ಕಡಿಮೆ ಆಗಿ ಬೇದಿ ಎಲ್ಲ ಕಡಿಮೆ ಆದ್ರೆ ಹಾಸ್ಪಿಟ್ಲಿಗೆ ಏನು ಹೋಗೋದ್ ಬೇಡ. ತಿರ್ಗಾ ಏನಾದ್ರು ಹಂಗೆ ಏನಾದ್ರು ಬೇದಿ ಗೀದಿ ಆಯ್ತು ಅಂದ್ರೆ ಹಾಸ್ಪಿಟ್ಲ್ ಕರ್ಕೊಂಡು ಹೋದ್ರೆ ಆಗುತ್ತೆ. ನೋಡೋಣ ತಡಿ, ನಾನು ತೋಟದ ಹೋಗ್ ಬರ್ತೀನಿ.
ಯಾಕಜ್ಜಿ ಯಾಕೆ ಏನಾಯ್ತಜ್ಜಿ ಹಿಂಗ್ ಕುತ್ಕೊಂಡ್ಬಿಟ್ಟಿಯೋ? ಆ ಅಲಾರಂಗ್ ಮಕ ಮಾಡ್ಕೊಂಡ್ ಕುತ್ಕೊಂಡಿದ್ಯಲ್ಲ ಅಜ್ಜಿ, ಯಾಕಜ್ಜಿ ಏನಾಯ್ತು? ರಂಗಜ್ಜ ಯಾಕಜ್ಜ ಯಾಕೆ ಏನಾಯ್ತಜ್ಜ?
ಏನಿಲ್ ಕಣ್ ಬಾರೆ ಮಣ್ಣಿ ನೇತ್ರಮ್ಮ, ಈ ಹುಡುಗನಿಂದ ಒಂದೊಂದ್ ಎರಡೆರಡು ಅಧ್ವಾನ ಅಲ್ಲ ಬಾ, ನಮಗೂ ಸಾಕ್ ಸಾಕಾಗೋಗಂಗ ಆಗ್ಬಿಟ್ಟೈತ್ ಬಾ, ನನಗೂ ಬೇಜಾರಾಗ್ಬಿಟ್ಟೈತ್ ಅತ್ಲಾಗಿ. ನಿನ್ನೆ ಹಬ್ಬಕ್ಕೆಲ್ಲ ಒಬ್ಬಿಟ್ಟು ಬೋಂಡ ಕಡ್ಲೆಕಾಯಿ ಗೆಣಸು ಇವೆಲ್ಲ ಬೇಯಿಸಿದ್ರು ನೋಡು, ಎಲ್ಲಾದ್ರೂ ಜಾಸ್ತಿ ಏನ್ ತಿಂದಿಲ್ಲ. ಆಟ ಆಡ್ತಾ ಏನ್ ಆಸೆ ಅಲ್ವಾ ಮಕ್ಳಿಗೆ, ಆ ಕಡೆಯಿಂದ ಈ ಕಡೆ ಈ ಕಡೆಯಿಂದ ಆ ಕಡೆ ಆಟ ಆಡ್ತಾ ಆಟ ಆಡ್ತಾ ಒಂದ್ ಚೂರು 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 ತಿಂತ ಬಂದಾನೆ. ಆ ಎಲ್ಲ ಎಣ್ಣೆ ಪದಾರ್ಥ ನೋಡು, ಹೊಟ್ಟೆಲೆಲ್ಲ ಕಡ್ಲೆಕಾಯಿ ಅವೆಲ್ಲ ಎಣ್ಣೆ ಪದಾರ್ಥ ನೋಡು, ಹೊಟ್ಟೆಲೆಲ್ಲ ಅಜೀರ್ಣ ಆಗಂಗ ಆಗ್ಬಿಟ್ಟೈತೆ ಹುಡುಗಂಗೆ. ಅಜೀರ್ಣ ಆಗಂಗ ಆಗ್ಬಿಟ್ಟು ಒಂದ್ ಎರಡ್ ಮೂರ್ ಸಲ ಬೇದಿ ಮಾಡ್ಕೊಂಡ್ಬಿಟ್ಟಿದಾನೆ, ಸುಸ್ತಾಗಂಗ ಆಗೈತೆ. ಅದಕ್ಕೆ ಅವ್ರ ಅಜ್ಜಿ ಅಳರಂಗ್ ಮಕ ಮಾಡ್ಕೊಂಡ್ ಕುಂತೈತೆ.
ಪಾಪ ಸುನಿಲ ಯಾಕಲ್ಲ ಯಾಕೆ ಏನಾಯ್ತಾ? ಹಾ ಹೊಟ್ಟೆ ನೋವು ಬರ್ತೈತೇನ? ಹ್ಞೂ ಕಣತೆ, ಮೊದ್ಲು ಬರ್ತಿತ್ತು, ಇವಾಗ ಒಂದ್ ಸ್ವಲ್ಪ ಪರವಾಗಿಲ್ಲ, ಸರಿ ಆಗಂಗ ಆಗ್ತೈತೆ, ಉತ್ತಮ ಆಗಂಗ ಆಗ್ತೈತೆ ಇವಾಗ ಒಂಚೂರು. ಅಯ್ಯ ಅಯ್ಯ, ಅದ್ ಯಾಕೆ ಹಿಂಗ್ ಮಕ ಮಾಡ್ಕೊಂಡಿದ್ಯಾ ಸುಮ್ನಿರ್ ಗೌರಾಜಿ ಅಳರಂಗೇನೇನೆ. ಆಹಾ, ಮಕ್ಳುಗಳಿಗೆ ಕಾಯಿಲೆ ಆಗ್ದಂಗ ಇನ್ಯಾರಿಗಾಗುತ್ತೆ ಹೇಳು? ಏನು ಆಗಲ್ ಕಣ್ ಸುಮ್ನಿರು. ಆ ಒಂಚೂರು ಬೇದಿ ಆಗಂಗ ಆಗೈತೆ ಹೊಟ್ಟೆಲೆಲ್ಲ, ಊಟ ಮಾಡಿದ ನೋಡು, ಅದು ಇದು ತಿನ್ನ ನೋಡು, ಅಜೀರ್ಣ ಆಗಂಗ ಆಗೈತೆ ಅಷ್ಟೇ, ಏನು ಆಗಲ್ ಕಣ್ ಸುಮ್ನಿರು. ಆ ಹೋಗ್ ರಂಗಜ್ಜ, ಎಳ್ಳೀರ್ ಗಿಳ್ಳೀರ್ ಏನಾರು ತಗೊಂಬ ಹೋಗ್ ಒಂಚೂರು ಕುಡ್ಸೋಣ ನೋಡೋಣ, ಆ ಆರಾಮಾದ್ರೆ ಪರವಾಗಿಲ್ಲ. ನಂತವ ಓ ಆರ್ ಎಸ್ ಪೌಡರು ಇತ್ತು ನಮ್ ಪಾಪಂಗೆ, ಹಂಗೇನೇನೆ ಬೇದಿ ಆದಾಗ ಹಾಸ್ಪಿಟಲ್ ಕೊಟ್ಟಿದ್ರು, ಅದೈತೆ, ಚೆನ್ನಾಗೇ ಐತೆ, ಏನು ಏನಾಗಿಲ್ಲ. ಅದು ಒಂದ್ ಸ್ವಲ್ಪ ಎಳ್ನೀರಲ್ಲಿ ಹಾಕ್ಸ್ಬಿಟ್ಟು ಕುಡ್ಸೋಣ, ಸರಿ ಆದ್ರೆ ಪರವಾಗಿಲ್ಲ, ಇಲ್ಲ ಅಂದ್ರೆ ಹಾಸ್ಪಿಟಲ್ ಕರ್ಕೊಂಡು ಹೋದ್ರೆ ಆಗುತ್ತಡಿ. ಏನು ಆಗಿಲ್ಲ ಕಣೆ ಅಮ್ಮಣಿ, ಅಲ್ಲಿ ಇಲ್ಲಿ ಓಡಾಡ್ತಿರ್ತಾನ ನೋಡು ಆ ಹುಡ್ಗ, ಒಂದೇ ಸಮನೆ ಕಣ್ಣೆಸ್ರಾಗಂಗ ಆಗೈತೆ. ನೋಡಂತಡಿ ಒಂಚೂರು ಕಣ್ಣೆಸ್ರನಾರ ತೆಗಿತೀನಿ. ಯಾಕತೆ ಯಾಕೆ ಏನಾಯ್ತು ಪಾಪ? ಯಾಕಲ್ಲ ಹಿಂಗ್ ಮಕ್ಕ ಮಾಡ್ಕೊಂಡ್ ನಿಂತಿದ್ಯು? ಯಾಕೆ ಏನಾಯ್ತಾ? ಹಾ, ಎಲ್ಲಾರ ಬಿದ್ಗಿದ್ ಬಂದ ಏನ? ಏನು ಆಗಿಲ್ಲ ಕಣಮ್ಮ, ಹೊಟ್ಟೆ ನೋವು ಬರಂಗ ಆಗ್ತಿತ್ತು, ಸುಸ್ತಾಗಂಗ ಆಗ್ತಿತ್ತು, ಅದಕ್ಕೆ ಅಜ್ಜಿ ಮುಂದೆ ಹೇಳ್ದೆ, ಅದಕ್ಕೆ ಈ ಅಜ್ಜಿ ಅಳರಂಗ್ ಮಕ ಮಾಡ್ಕೊಂಡ್ ಕುಂತೈತೆ.
ಏನು ಮತ್ತೆ ಹೊಟ್ಟೆ ನೋವು ಬರ್ದಂಗಿರುತ್ತೆ ಅಲ್ಲ ಪಾಪ. ಆ ಕಡ್ಲೆಕಾಯಿ ಅದು ಇದು ತಿನ್ಬೇಡ ಕಣ್ಲ ಪಾಪ, ಜಾಸ್ತಿ ತಿನ್ಬೇಡ ಕಣ, ಎಣ್ಣೆ ಪದಾರ್ಥವು ಆ ಜೀರ್ಣ ಆಗಂಗ ಆಗುತ್ ಕಣ್ಲ ಪಾಪ ಅಂತ ಹೇಳಿರೆ ನನ್ನ ಮಾತು ಕೇಳಿಲ್ಲ. ಅಜ್ಜಿ ಮೊಮ್ಮಗ ಅಜ್ಜಿ ಕೊಟ್ಟಂಗೆ ಮೊಮ್ಮಗ ಅದು ಇಸ್ಕೊಂಡ್ ಇಸ್ಕೊಂಡ್ ತಿನ್ನಂಗೆನೆ ಆ ಇಬ್ರಾಲ್ಗೂ ಸರಿ ಆಗ್ಬಿಟ್ಟೈತ್ ತಾಳ್ರಿ ಅತ್ಲಾಗಿ. ಆ ಏನು ಆಗಲ್ ಕಣ್ ಸುಮ್ನಿರತ್ತೆ, ನೀನ್ ಯಾಕೆ ಹಿಂಗ್ ಆಡ್ತೀಯೋ? ಆ ಹಂಗೇನಾದ್ರು ಆದ್ರೆ ಹಾಸ್ಪಿಟ್ಲ್ ಕರ್ಕೊಂಡು ಹೋದ್ರೆ ಆಗುತ್ ಸುಮ್ನಿರು. ಆ ನೀನ್ ಅದ್ ಯಾಕೆ ಹಿಂಗ್ ಅಳರಂಗ್ ಮಕ ಮಾಡ್ಕೊಂಡ್ ಕುಂತೀಯೋ?
ಯಾಕಲ್ಲ ಪಾಪ ಹುಷಾರಿಲ್ವಂತೆ? ಹಾ ತಾತ ಸಿಕ್ಕಿತ್ತು ಅಲ್ಲಿ. ಹಾ ಯಾಕ ಯಾಕೆ ಹೊಟ್ಟೆ ನೋವು ಬರ್ತೈತೆ ಅಲ್ಲ ಪಾಪ?
ಆತ ಸುಮ್ನಿಲ್ದಲೆ ಹ್ಮ್ ಅಪ್ಪಯ್ಯನ ಮುಂದೆ ಎಲ್ಲ ವಿಷಯ ಹೇಳ್ಬಿಟ್ಟೈತೆ. ಈ ಅಪ್ಪ ಏನಿಲ್ಲ ಕಣಪ್ಪ, ಹೊಟ್ಟೆ ನೋವು ಬರಂಗ್ ಆಗ್ತಿತ್ತು ಅಷ್ಟೇನೆ, ಇನ್ನೇನಿಲ್ಲ.
ಸರಿಯಾಗಿ ಹೇಳ ಪಾಪ, ನಾನೇನು ಬೈಯಲ್ಲ. ಏನಾಗೈತೆ ಹೇಳು. ಜಾಸ್ತಿ ಹೊಟ್ಟೆ ನೋವ್ತಿದ್ರೆ ತಿರ್ಗಾ ಬೇದಿ ಆಗಂಗ ಆಗ್ತಿದ್ರೆ ಹೋಗಿ ಹಾಸ್ಪಿಟ್ಲಿಗೆ ತೋರ್ಸ್ಕೊಂಡ್ ಬಂದ್ಬಿಡ ನಡಿ ಅತ್ಲಾಗಿ. ಹಾ ಬೈಕಲ್ಲಿ ಹೋಗ್ಬಿಟ್ಟು ಹಿಂಗ್ ತೋರ್ಸ್ಕೊಂಡ್ ಬಂದ್ಬಿಡ ನಡಿಯಪ್ಪ ಅತ್ಲಾಗಿ, ಹೋಗೋಣ.
ಆಸ್ಪತ್ರೆಗೆ ಏನಪ್ಪ? ಯಪ್ಪ ಏನಪ್ಪ ಮಾಡೋದು ಇವಾಗ? ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತೀನಂತೈತೆ ಅಪ್ಪಯ್ಯ ನೋಡಿರೆ. ಇಂಜೆಕ್ಷನ್ ಏನಾರು ಚುಚ್ಚಿದ್ರೆ ಏನ್ ಮಾಡೋಣ ಡಾಕ್ಟ್ರು? ನನಗೆ ಇಂಜೆಕ್ಷನ್ ಅಂದ್ರೆ ಸಖತ್ ಭಯ, ಏನ್ ಮಾಡೋದು ಇವಾಗ? ನಾನು ಆಳದೊಂದು ಸುಮ್ಮನಾರ ಆಗ್ದಲೆ ಅದು ಇದು ತಿನ್ಕೊಂಡು ಹೊಟ್ಟೆ ಕೆಡಿಸ್ಕೊಂಡು ನೋಡಿ ಇವಾಗ ಅಯ್ಯ ಅಂತಿರೋದು. ಹ್ಮ್ ಅಪ್ಪಯ್ಯ ಬೇರೆ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತೀನಂತ ಬೇರೆ ಹೇಳ್ತೈತೆ, ನಾನು ಸುಮ್ಮನಾರು ಆಗ್ಲಿಲ್ಲ. ಕಣ್ ಕುಮಾರಣ್ಣ, ಸುಮ್ನೆ ಒಂದ್ಸಲಿ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬಿಡು. ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬಿಟ್ಟು ಒಂದ್ಸಲಿ ಡಾಕ್ಟರ್ ಹತ್ರ ತೋರಿಸ್ಕೊಂಡ್ ಬಂದ್ಬಿಡು ಹೋಗ್ ಸುಮ್ನೆ. ಆ ಇಲ್ಲಿದ್ರೆ ಹಿಂಗೇನೆ ಭಯ ಆಗ್ತಿರುತ್ತೆ, ಹೋಗತ್ಲಾಗಿ. ಆ ಒಂದ್ಸಲಿ ಹೋಗ್ಬಿಟ್ಟು ಹಾಸ್ಪಿಟ್ಲ್ ತೋರಿಸ್ಕೊಂಡ್ ಬಂದ್ಬಿಡು ಹೋಗು. ಟಾನಿಕ್ ಏನಾರ ಕೊಡ್ತಾರೆ ಡಾಕ್ಟರ್ ನೋಡ್ಬಿಟ್ಟು ಏನಾಯ್ತಂತ ನೋಡ್ಬಿಟ್ಟು ಕರೆಕ್ಟಾಗಿ ಹೋಗ ತೋರಿಸ್ಕೊಂಡ್ ಬಂದ್ಬಿಡು ಹೋಗ್ ಕುಮಾರಣ್ಣ ಅತ್ಲಾಗಿ. ಅಜಯ್ ಅಜಯ್ ಅಪ್ಪಯ್ಯ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತೀನಂತ ಹೇಳ್ತೈತಲ್ಲ ಅಜ್ಜಿ, ಬೇಡ ಅಂತ ಹೇಳಜ್ಜಿ ಪ್ಲೀಸ್ ಕಣಜ್ಜಿ. ಆಗಲ್ ಕಣ್ ಹೋಗ್ಲ ಪಾಪ. ಹಾಸ್ಪಿಟ್ಲ್ ಹೋದ್ರೆ ಏನಾಗುತ್ತೆ ನಿನ್ಗೆ? ಏನಿಲ್ಲ, ಡಾಕ್ಟ್ರು ಚೆನ್ನಾಗಿ ನೋಡ್ಬಿಟ್ಟು ನಿನ್ಗೆ ಹೊಟ್ಟೆ ನೋವು ಬರ್ತೈತ್ ನೋಡು, ಟಾನಿಕ್ ಕೊಟ್ಟು ಕಳಿಸ್ತಾರೆ ಹೋಗು, ಏನು ಆಗ್ದಂಗೆ ಹೊಟ್ಟೆ ನೋವೆಲ್ಲ ಕಡಿಮೆ ಆಗಂಗೆ ಟಾನಿಕ್ ಎಲ್ಲ ಮಾತ್ರೆ ಎಲ್ಲ ಕೊಟ್ಟು ಕಳಿಸ್ತಾರೆ, ಹೋಗಪ್ಪ ಏನು ಆಗಲ್ಲ.
ಪಾಪ ಬಾರ ಬಾರ ಹೋಗ್ ಬಂದ್ಬಿಡ ಬಾರೋ.
ನಾನು ಬರ್ತೀನಿ ನಡ್ರಿ ಅತ್ಲಾಗಿ. ಹೋಗ್ಬಿಟ್ಟು ಬೈಕಲ್ಲಿ ಮಧ್ಯದಲ್ಲಿ ಕೂರಿಸ್ಕೊಂಡು ಕರ್ಕೊಂಡು ಹೋಗಿ ಬಂದ್ಬಿಡೋಣ, ತೋರಿಸ್ಕೊಂಡು ಬರೋಣ ನಡ್ರಿ, ಹೋಗ್ ಬರೋಣ.
ತಿರ್ಗಾ ನೀನೇನ್ ಮಾಡಕ್ಕೆ ಸುಮ್ನಿರೆ, ಆ ಹುಡ್ಗಂಗ್ ಏನಾಯ್ತಂತ ಹಿಂಗ ಆಡ್ತಿದೀಯ? ಏನೋ ಆಗಲ್ ಕಣ್ ಸುಮ್ನಿರು. ನಿಮ್ ಸಮಾಧಾನಕ್ಕೆ ನಾನು ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತಿರೋದು. ಏನಂದ್ರೆ ಒಂದ್ ಸ್ವಲ್ಪ ಅಜೀರ್ಣ ಆಗಂಗ ಆಗೈತೆ ಅಷ್ಟೇನೆ, ಏನೂ ಆಗಲ್ಲ, ಸುಮ್ನೆ ಆಗ್ತಾನೆ, ಸುಮ್ನಿರು. ಏನಂದ್ರೆ ನಮ್ಗೆ ಒಂದ್ ಸ್ವಲ್ಪ ಸಮಾಧಾನ ಆಗಲ್ವಲ್ಲ, ಅದಕ್ಕೆ ಒಂದ್ಸಲಿ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡ್ ಬಂದ್ಬಿಡೋಣ ಅಂತ ಕರ್ಕೊಂಡು ಹೋಗ್ತಿರೋದು. ಅದು ಇದು ತಿನ್ಕೊಂಡು ಅಜೀರ್ಣ ಆಗಂಗ ಆಗೈತೆ, ಎಣ್ಣೆ ಪದಾರ್ಥ ಕಡಲೆಕಾಯಿ ಬೋಂಡ ಅವು ಇವು ತಿಂದ ನೋಡು, ಅದಕ್ಕೆ ಆಗೈತೆ, ಏನು ಆಗಲ್ ಕಣ್ ಸುಮ್ನಿರು, ಕರ್ಕೊಂಡು ಹೋಗ್ತೀನಿ. ಎಲ್ಲ ಪಾಪ ಬೈಕಿಂದ ಕುತ್ಕೊಳಲ್ವೇನ ನೀನು? ಬೈಕಿಂದ ಕುತ್ಕೋಬೋದು ಅಲ್ವೇಲ್ಲ ಪಾಪ? ಕುತ್ಕೊಳಕ್ ಆಗುತ್ತಾ ನಿನ್ಗೊಬ್ನಿಗೆನೆ?
ಹ್ಞೂ ಕಣಪ್ಪ, ಕೂತ್ಕೊಂತೀನಿ ನಡಿ, ನಿನ್ನ ಹಿಂದ್ಗಡೆಯಿಂದ ನಾನು ಇಟ್ಕೊಂಡು ಕೂತ್ಕೊಂತೀನಿ ಗಟ್ಟಿಯಾಗಿ.
ಸರಿ ಸರಿ ಬಾ, ಹೋಗೋಣ ಬಾ, ಒತ್ತಾಗ್ಬಿಡುತ್ತೆ, ಬೀರ್ನೆ ಹೋಗಿ ತೋರಿಸ್ಕೊಂಡ್ ಬಂದ್ಬಿಡೋಣ ಬಾ, ರಪ್ಪನ್ ಹೋಗಿ ರಪ್ಪನ್ ಬಂದ್ಬಿಡೋಣ.
ಅಪ್ಪ, ಡಾಕ್ಟರ್ ಅಲ್ಲೇ ಇದ್ದಾರೆ. ಡಾಕ್ಟ್ರಿಗೆ ಇಂಜೆಕ್ಷನ್ ಚುಚ್ಬೇಡ ಅಂತ ಹೇಳಪ್ಪ. ಬರೀ ಮಾತ್ರೆ, ಬರೀ ಟಾನಿಕ್ ಮಾತ್ರ ಕೊಡೋದಕ್ಕೆ ಹೇಳಪ್ಪ, ಪ್ಲೀಸ್ ಕಣಪ್ಪ.
ಆ, ನಡಿಯ ಸುಮ್ನೆ, ಏನು ಮಾಡಲ್ಲ. ಆ ಹಾ ಹಾ ನಿನ್ಗೆ ಜ್ವರ ಬಂದೈತೇನ ಇಂಜೆಕ್ಷನ್ ಚುಚ್ಚಕ್ ಅವರು? ನಡಿ, ಏನೂ ಆಗಿಲ್ಲ. ಆ ಹಾ ಮಾತ್ರೆನ ಟಾನಿಕ್ ಏನಾರ ಕೊಡ್ತಾರೆ, ನಡಿಲ್ಲ ಸುಮ್ನೆ, ಹೆದರ್ಕಬೇಡ ನಡಿ. ಪಾ ಸುನಿಲ್, ಯಾಕೆ ಏನ್ ಪ್ರಾಬ್ಲಮ್ಮು? ಏನ್ ಜ್ವರ ಬರ್ತೈತೇನಾ? ಮಕ ಒಂಥರ ಮಾಡ್ಕೊಂಡ್ಬಿಟ್ಟಿದ್ಯಲ್ಲ, ಹಾ ಅಳರಂಗ್ ಮಕ ಮಾಡ್ಕೊಂಡಿದ್ಯಲ್ಲ, ಏನಾಯ್ತು ಹೇಳು. ಸಾ ನನ್ನ ಮಗನ ಹೆಸರು ಹೆಂಗ್ ಗೊತ್ತಾಯ್ತು ಸರ್ ನಿಮ್ಗೆ? ಹಾ ಸುನಿಲ ಅಂತ ನಿಮ್ಗೆ ಹೆಂಗ್ ಗೊತ್ತು ಸರ್? ನಮ್ಮ ಮಗ ತುಂಬಾ ಫೇಮಸ್ ಕಣಪ್ಪ. ಹಾ ಭಾಳ ಬುದ್ಧಿವಂತ ಇದ್ದಾನವನು. ಅವತ್ತು ಸ್ಕೂಲ್ನಲ್ಲಿ ನನಗೂ ಕೂಡ ಗೆಸ್ಟ್ ಆಗಿ ಇನ್ವೈಟ್ ಮಾಡಿದ್ರು ಫಂಕ್ಷನ್ ದಿವಸ. ಹಂಗಾಗಿ ಎಲ್ಲಾ ಟೀಚರ್ಸ್ಗಳ ಬಗ್ಗೆ ಎಲ್ಲ ಭಾಳ ಚೆನ್ನಾಗಿ ಭಾಷಣ ಎಲ್ಲ ಮಾಡಿದ್ದ ನಿನ್ ಮಗ. ಹಂಗಾಗಿ ಅವನ ಹೆಸರು ನನಗೆ ಭಾಳ ಚೆನ್ನಾಗಿ ಗೊತ್ತೈತೆ. ಹಾ ಅವತ್ತೆಲ್ಲ ಭಾಳ ಖುಷಿಯಾಗಿದ್ದ. ಅವತ್ತೆಲ್ಲ ಎಷ್ಟ್ ಚೆನ್ನಾಗಿದ್ದ ಓಡಾಡ್ಕೊಂಡು. ಯಾಕೆ ಮಕ ಒಂಥರ ಮಾಡ್ಕೊಂಡಿದಾರಲ್ಲ, ಯಾಕೆ ಏನಾಯ್ತು? ಜ್ವರ ಬಂದೈತಾ? ಹಾ ಏನ್ ಪ್ರಾಬ್ಲಮ್ ಅವನಿಗೆ? ಏನಿಲ್ಲ ಸಾ, ಅದೇ ಸಾ ನಿನ್ನೆ ಸಂಕ್ರಾಂತಿ ಹಬ್ಬ ಅಲ್ವಾ, ಅದಕ್ಕೆ ಅವ್ರ ಅಜ್ಜಿ ಅವ್ರ ಅಮ್ಮಯ್ಯ ಒಬ್ಬಿಟ್ಟಂತೆ ಬೋಂಡ ಅದು ಇದು ಮಾಡಿದ್ರು. ಈ ಹುಡ್ಗ ಎಲ್ಲ ಎಣ್ಣೆ ಪದಾರ್ಥಗಳು ಭಾಳ ತಿನ್ಬಿಟ್ಟಿದ್ದಾನೆ. ಹಂಗೆ ಗೆಣಸು ಕಡಲೆಕಾಯಿ ಅಂತೆ ಅದು ಇದು ಎಲ್ಲ ತಿನ್ಬಿಟ್ಟಿದ್ದಾನೆ ಸ. ತಿನ್ಬಿಟ್ಟು ಒಂಥರ ಅಜೀರ್ಣ ಆಗಂಗ ಆಗ್ಬಿಟ್ಟೈತೆ. ಆ, ಅಜೀರ್ಣ ಆಗಂಗ ಆಗಿ ಒಂದ್ ಎರಡ್ ಮೂರ್ ಸಲ ಬೇದಿ ಆಗಂಗ್ ಬೇರೆ ಆಗ್ಬಿಟ್ಟೈತೆ. ಸುಸ್ತಾಗ್ತೈತ್ ಕಣಮ್ಮ ಅಂತ ಅಳ್ತಾ ಕುಂತಿದ್ದ. ಅದಕ್ಕೆ ನಾನೇನೆ ಅತ್ಲಾಗಿ ನಮಗೂ ಯಾಕ ಮನ್ಸಿಗೆ ಆ, ಒಂದ್ ಸ್ವಲ್ಪ ಭಯ ಆದಂಗ ಆಯ್ತು ಸ. ಯಾಕಾರ ಇರ್ಲಿ ಸಮಾಧಾನ ಆಗಲ್ವಲ್ಲ, ಒಂದ್ಸಲಿ ಹಾಸ್ಪಿಟ್ಲಿಗೆ ತೋರ್ಸ್ಕೊಂಡ್ ಬಂದ್ಬಿಡೋಣ ಅಂತ ಆ, ಬಂದು ಸ ಒಂದ್ಸಲಿ ತೋರಿಸ್ಕೊಂಡು ಹೋಗೋಣ ಅಂತ. ಆ ಹಾ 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 ಒಳ್ಳೆ ಎಡವಟ್ ಮಾಡ್ಕೊಂಡ್ಬಿಟ್ಟಿದ್ದಾನೆ ಹಂಗಾರೆ. ಹಾ ಏನಪ್ಪಾ ಸುನಿಲ್ ಕುಮಾರ, ಜಾಸ್ತಿ ಹಿಂಗೆಲ್ಲ ತಿನ್ನಕ್ ಹೋಗ್ಬಾರ್ದು ಕಣಪ್ಪ, ಆಸೆ ಇರುತ್ತೆ ಮಕ್ಳುಗಳಿಗೆ. ಹಂಗಂತ ನೀನು ಎಣ್ಣೆ ಪದಾರ್ಥಗಳೆಲ್ಲ ಜಾಸ್ತಿ ತಿನ್ಬಿಟ್ರೆ, ಮೇಲಿಂದ ಮೇಲೆ ಮೇಲಿಂದ ಮೇಲೆ ತಿನ್ಬಿಟ್ರೆ ಹಿಂಗ ಅಜೀರ್ಣ ಆಗ್ಬಿಡುತ್ತೆ ನೋಡು. ಹಾ
ಹ್ಮ್ ಈ ಅಪ್ಪ ನೋಡು, ಡಾಕ್ಟರ್ ಮುಂದೆಲ್ಲ ಹೇಳ್ಬಿಟ್ಟು ನನ್ನ ಮರ್ಯಾದೆ ಎಲ್ಲ ತೆಗಿತೈತೆ. ಇಲ್ಲ ಸರ್, ನಾನು ಜಾಸ್ತಿ ಏನ್ ತಿನ್ನಕ್ ಹೋಗ್ಲಿಲ್ಲ, ಆದ್ರೂ ಒಂಥರ ಹೊಟ್ಟೆ ನೋವು ಬರ್ತೈತೆ ಸರ್. ಹ್ಮ್ ಅದಕ್ಕೆ ನನ್ನ ಕರ್ಕೊಂಬಂತು ನಮ್ಮ ಅಪ್ಪಯ್ಯ ಸಾ. ಮತ್ತೆ ನನಗೆ ಇಂಜೆಕ್ಷನ್ ಬೇಡ, ನನಗೆ ಇಂಜೆಕ್ಷನ್ ಅಂದ್ರೆ ಭಯ, ಮಾತ್ರೆ ಟಾನಿಕ್ ಏನಾದ್ರೂ ಕೊಡಿ ಸಾ.
ಸರಿ ಆಯ್ತು, ತೊಂದರೆ ಇಲ್ಲ. ಹತ್ರ ಬಾಯಿಲಿ, ಜ್ವರ ಏನಾರು ಐತೆ ನೋಡ್ತೀನಿ ಬಾಯಿಲಿ ಮೊದ್ಲು. ಆ, ನೋಡಿ ಇವ್ರೆ, ನಿಮ್ಮ ಹೆಸರೇನಂದ್ರಿ? ಕುಮಾರಣ್ಣ ಅಂತ ಸರ್ ನನ್ನ ಹೆಸರು. ನೋಡಿ ಕುಮಾರಣ್ಣ, ಭಯ ಪಡೋ ಅವಶ್ಯಕತೆ ಏನಿಲ್ಲ. ಏನಂದ್ರೆ ಒಂದ್ ಸ್ವಲ್ಪ ಎಣ್ಣೆ ಪದಾರ್ಥಗಳು ಜಾಸ್ತಿ ತಿನ್ಬಿಟ್ಟಿದಾನಲ್ಲ, ಸೊ ಹಂಗಾಗಿ ಏನಂದ್ರೆ ಒಂದ್ ಸ್ವಲ್ಪ ಇಂಡೈಜೆಷನ್ ಆಗ್ಬಿಟ್ಟಿದೆ. ಇಂಡೈಜೆಷನ್ ಆಗ್ಬಿಟ್ಟು ಈ ರೀತಿ ತೊಂದರೆ ಆಗಿದೆ. ಮಕ್ಳುಗಳಿಗೆ ಒಂದ್ ಸ್ವಲ್ಪ ಜೀರ್ಣ ಕೆಪಾಸಿಟಿ ಕಡಿಮೆ ಇರುತ್ತೆ. ಹಾ ಆದಷ್ಟು ಕೂಡ ಒಂದ್ ಸ್ವಲ್ಪ ಲೈಟ್ ಫುಡ್ಗಳನ್ನ ತಿನ್ನಿಸ್ಬೇಕು ನೀವು, ಸರಿನಾ? ಹಾ ಮಜ್ಜಿಗೆ, ಮೊಸರು, ಹಾ ತಿಳಿ ಸಾಂಬಾರು, ಆದಷ್ಟು ಕೂಡ ಲೈಟಾಗಿ ಊಟ ಮಾಡಿಸಿ ಒಂದು ಟೂ ಡೇಸು. ಹಾ ಎಣ್ಣೆ ಪದಾರ್ಥಗಳು ಪೂರಾ ಕಡಿಮೆ ಮಾಡಿಬಿಡಿ, ಸರಿನಾ? ಹಂಗೆ ಜಾಸ್ತಿ ಏನು ನಾನೇನು ಇವಾಗ ಇಂಜೆಕ್ಷನ್ ಏನು ಕೊಡೋದಕ್ಕೆ ಹೋಗಲ್ಲ. ಮಾತ್ರೆನೂ ಟಾನಿಕ್ ಬರ್ದು ಕೊಡ್ತೀನಿ, ಒಂದು ಟೂ ಟೈಮ್ ಕೊಡಿ ಸಾಕು. ಹಾಂ ಆರಾಮಾಗಿ ಆಗ್ತಾನೆ. ಏನಂದ್ರೆ ಭಯ ಬಿಟ್ಬಿಟ್ಟಿದ್ದಾನೆ ಅಷ್ಟೇನೆ, ಇಂಜೆಕ್ಷನ್ ಕೊಡ್ತಾರೆ ಡಾಕ್ಟ್ರ್ ಅಂತ ಭಯ ಪಡ್ತಿದ್ದಾನೆ. ಹಾಂ ಲೋ ಸುನಿಲ, ನಾನೇನು ಇಂಜೆಕ್ಷನ್ ಕೊಡಲ್ಲ, ಸುಮ್ಮನಿರು, ಭಯ ಬೀಳ್ಬೇಡ ನೀನು. ಇಷ್ಟು ಮಾಡಿ, ತೊಂದರೆ ಏನಿಲ್ಲ. ನಿನ್ನ ಮಗ ಏನಂದ್ರೆ ಭಾಳ ಬುದ್ಧಿವಂತ ಇದ್ದಾನೆ, ಆರೋಗ್ಯ ಚೆನ್ನಾಗಿ ಕಾಪಾಡ್ಕೊಳ್ಳಿ, ಸರಿನಾ? ಚೆನ್ನಾಗಿ ಓದಿಸಿ ಅವನಿಗೆ. ಹ್ಞೂ ಸರಿ ಸಾ, ಆಯಿತು.